ಇವತ್ತಿನ ವಿಡಿಯೋದಲ್ಲಿ ನಾನು ಮೊಸರನ್ನವನ್ನು ನಾವು ಡೈಲಿ ತಿನ್ನೋದ್ರಿಂದ ಏನೇನು ಹೆಲ್ಪ್ ಆಗುತ್ತೆ ನಮಗೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮೊಸರನ್ನ ಯಾರಿಗೆ ಇಷ್ಟ ಇಲ್ಲ ಹೇಳಿ ಅಲ್ವಾ? ಅದರಲ್ಲೂ ಈ ಬೇಸಿಗೆಯಲ್ಲಿ ಬಿಸಿಲಿನ ದಾಹಕ್ಕಂತೂ ಮೊಸರನ್ನ ಒಂದಿದ್ಬಿಟ್ರೆ ಸಾಕು ಅಂತ ಅಂದ್ಕೊಳ್ಳೋರೇ ಜಾಸ್ತಿ. ಆದರೆ ಈ ಮೊಸರನ್ನ ತುಂಬ ಇಷ್ಟಪಟ್ಟು ತಿನ್ನೋರಿಗೆ ಒಂದು ಗುಡ್ ನ್ಯೂಸ್ ಕೂಡ ಇದೆ. ಖಂಡಿತವಾಗ್ಲೂ ನಮ್ಮ ದೇಹಕ್ಕೆ ತುಂಬ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಇದು. ಈ ಮೊಸರಲ್ಲಿ ನಾರ್ಮಲ್ ಆಗಿ ನಮಗೆ ಹಾಲಿನಲ್ಲಿ ಸಿಗುವಷ್ಟೇ ಕ್ಯಾಲ್ಶಿಯಂ ಎಲ್ಲ ಕೂಡ ಸಿಗುತ್ತೆ. ಅದರ ಜೊತೆಯಲ್ಲಿ ವಿಟಮಿನ್ B2, B12 ಹಾಗೆ ಪೊಟ್ಯಾಷಿಯಂ, ಮೆಗ್ನೀಷಿಯಂ ಎಲ್ಲ ರೀತಿಯ ವಿಟಮಿನ್ಸ್ಗಳು, ಖನಿಜಾಂಶಗಳೆಲ್ಲ ಕೂಡ ಸಿಗುತ್ತೆ. ತುಂಬಾ ನಮಗೆ ಆರೋಗ್ಯಕಾರಿ ಕೂಡ ಹೌದು. ಇನ್ನು ಇದರ ಬೆನಿಫಿಟ್ ಹೇಳೋದಂತ ಹೇಳಿದರೆ ಜೀರ್ಣದ ಸಮಸ್ಯೆ ಇರೋರಿಗೆ ಇದೊಂದು ಬೆಸ್ಟ್ ಮೆಡಿಸಿನ್ ಅಂತಲೇ ಹೇಳಬಹುದು. ಯಾಕಂತ ಹೇಳಿದರೆ ಈ ಬೇಸಿಗೆಯಲ್ಲಿ ಏನಾಗುತ್ತೆ, ನಾರ್ಮಲಿ ತುಂಬ ಜನಕ್ಕೆ ಜೀರ್ಣದ ಸಮಸ್ಯೆ ಎಲ್ಲ ಆಗುತ್ತೆ ಅಲ್ವಾ? ತಿಂದಿದ್ದು ಕರೆಕ್ಟಾಗಿ ಜೀರ್ಣ ಆಗೋದಿಲ್ಲ ಅಥವಾ ಅಜೀರ್ಣ ಥರ ಆಗುತ್ತೆ ಪದೇ ಪದೇ, ಈ ಥರ ಎಲ್ಲ ಇರುತ್ತೆ. ಸೊ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಇರೋರಿಗೆ ಮೊಸರನ್ನ ಇದ್ದರೆ ದಿನದಲ್ಲಿ ಒನ್ ಟೈಮ್ ಅಟ್ಲೀಸ್ಟ್ ತಿನ್ನೋದ್ರಿಂದ ಜೀರ್ಣದ ಸಮಸ್ಯೆ, ಎಂಥದ್ದೇ ಜೀರ್ಣದ ಸಮಸ್ಯೆ ಇದ್ದರೂ ಕೂಡ ದೂರ ಆಗುತ್ತೆ. ಹಾಗೆಯೇ ಜೀರ್ಣ ಸರಾಗವಾಗಿ ಆಗೋದಕ್ಕೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ಇದರಿಂದಾಗಿ ನಮ್ಮ ಜೀರ್ಣ ಶಕ್ತಿ ಜಾಸ್ತಿ ಆಗುತ್ತೆ. ಅದರ ಜೊತೆಯಲ್ಲಿ ಯಾರಿಗೆ ಹೊಟ್ಟೆ ಉಬ್ಬರ, ಅಸಿಡಿಟಿ ಸಮಸ್ಯೆ ಎಲ್ಲ ಇರುತ್ತೆ, ಈ ಬಿಸಿಲಿನ ತಾಪ ಜಾಸ್ತಿ ಇದ್ದಾಗ ಏನಾಗುತ್ತೆ, ಅಸಿಡಿಟಿ, ಹೊಟ್ಟೆ ಉಬ್ಬರ, ಒಂಥರ ಎದೆ ಉರಿ ಬರೋದು, ಈ ಥರ ಪ್ರಾಬ್ಲಮ್ಸ್ ತುಂಬ ಜನರನ್ನ ಕಾಡ್ತಾ ಇರುತ್ತೆ. ಸೊ ಮೊಸರನ್ನ ತಿನ್ನೋದ್ರಿಂದ ಈ ಎಲ್ಲ ಪ್ರಾಬ್ಲಮ್ಸ್ಗಳನ್ನು ನಾವು ದೂರ ಇಡಬಹುದು. ಇನ್ನು ಈ ಮೊಸರಲ್ಲಿರುವಂತಹ ಪ್ರೋಬಯೋಟಿಕ್ ಗುಣ ಏನಿದೆ, ಇದರಿಂದಾಗಿ ಯಾರು ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ ಅಂಥವರಿಗೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಅವರಿಗೆ ಆ ಸಮಸ್ಯೆಯಿಂದ ಹೊರಗೆ ಬರೋದಕ್ಕೆ ತುಂಬಾ ಈಸಿ ಆಗುತ್ತೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ಲಿ ಹೇಳಬೇಕಂತ ಹೇಳಿದರೆ, ಈ ಬೇಸಿಗೆಯಲ್ಲಿ ನಾರ್ಮಲ್ ಆಗಿ ಎಲ್ರಿಗೂ ಕಾಡುವಂಥದ್ದಂತ ಹೇಳಿದರೆ ಸಮಸ್ಯೆ ದೇಹದ ಉಷ್ಣತೆ ತುಂಬ ಜಾಸ್ತಿ ಆಗೋದು. ಇದರಿಂದಾಗಿ ಏನಾಗುತ್ತೆ, ತುಂಬ ಸುಸ್ತು, ನಿಶಕ್ತಿ, ತಲೆ ಸುತ್ತೋದು, ಕೆಲವರಿಗೆ ವಾಂತಿ, ವಾಕರಿಕೆ ಈ ಥರ ಪ್ರಾಬ್ಲಮ್ಸ್ ಕೂಡ ಸ್ಟಾರ್ಟ್ ಆಗುತ್ತೆ ಅಲ್ವಾ? ಸೊ ಇದೆಲ್ಲವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ಮೊಸರನ್ನ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಈ ಮೊಸರನ್ನ ತಿನ್ನೋದ್ರಿಂದ ದೇಹಕ್ಕೆ ತಂಪು ಕೂಡ ಹೌದು, ಉಷ್ಣತೆ ಕೂಡ ಕಡಿಮೆ ಆಗುತ್ತೆ. ಅದರ ಜೊತೆಯಲ್ಲಿ ಸುಸ್ತು, ನಿಶಕ್ತಿ ಎಲ್ಲವನ್ನ ಕೂಡ ನಾವು ಕಡಿಮೆ ಮಾಡ್ಕೊಳ್ಬಹುದು. ಇನ್ನೊಂದು ವೆರಿ ಇಂಟ್ರೆಸ್ಟಿಂಗ್ ಅಂತ ಹೇಳಿದ್ರೆ ಮಾನಸಿಕ ಒತ್ತಡವನ್ನ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಇದು ತುಂಬಾನೇ ಹೆಲ್ಪ್ ಮಾಡುತ್ತೆ. ಯಾರಿಗೆ ತುಂಬಾ ಸ್ಟ್ರೆಸ್ ಎಲ್ಲ ಇರುತ್ತೆ ಅಂಥವರಿಗೆ ಕೂಡ ಮೊಸರನ್ನವನ್ನ ಒಂದು ಲಿಮಿಟ್ ಆಗಿ ಪ್ರತಿದಿನ ಒನ್ ಟೈಮ್ ಅಥವಾ ಟೂ ಟೈಮ್ಸ್ ತಿಂತಾ ಇದ್ದಾಗ ಅವರ ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ಇನ್ನೊಂದು ತೂಕ ಇಳಿಸೋರಿಗೆ ಕೂಡ ತುಂಬಾನೇ ಒಳ್ಳೇದಿದು ಮೊಸರನ್ನ. ತುಂಬಾ ಜಾಸ್ತಿ ಅಂತ ಅಲ್ಲ, ಲಿಮಿಟಲ್ಲಿ ಪ್ರತಿದಿನ ಸ್ವಲ್ಪ ತಿಂತಾ ಇದ್ರೆ ಅವರ ತೂಕ ಇಳಿಸ್ಕೊಳ್ಳೋದಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ನೋಡಿದ್ರಲ್ಲ, ಮೊಸರನ್ನ ನಮಗೆ ತಿನ್ನೋದ್ರಿಂದ ಯಾವ್ಯಾವ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ManeMaddhu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.